ನಾನು Cocomax ಬಳಸಕತ್ತೀನಿ ಈಗ ಸುಮಾರು ಒಂದು 4 ತಿಂಗಳು ಆತು ಬಳಸಕತ್ತಿ. ಬಳಸಕತ್ತಿಂದ ಒಳ್ಳೆ ಫಲ ಬಿಡಕತ್ತಾವು. ಮೊದಲೆಲ್ಲ ಉದುರ್ತಿದ್ವು ಹಳ್ಳು, ಈಗ ಉದ್ರದೆಲ್ಲ ನಿಂತತಿ. ಕೋಕಾ ಮ್ಯಾಕ್ಸ್ನ ತಿಂಗಳಿಗೊಮ್ಮೆ ಹಾಕಕ್ಕೆ ಹೇಳಿದ್ರು ಮೇಡಮ್ ಅವರು, ಅದನ್ನ ಹಾಕಾಕತ್ತಿಂದ ಒಳ್ಳೆ ಫಲ ಬರಕತ್ತಾವು. ಹಾಂ, ನಮಸ್ತೆ ಸರ್. ನನ್ನ ಹೆಸರು ರಾಜು ಉಜ್ಜಪ್ಪ ಮೂದಳ್ಳಿ, ಊರು ಗೋಡಿಯಾಳ. ನಾನು Cocomax ಬಳಸಕತ್ತೀನಿ ಈಗ ಸುಮಾರು ಒಂದು 4 ತಿಂಗಳು ಆತು ಬಳಸಕತ್ತಿ. ಬಳಸಕತ್ತಿಂದ ಒಳ್ಳೆ ಫಲ ಬಿಡಕತ್ತಾವು. ಮೊದಲೆಲ್ಲ ಉದುರ್ತಿದ್ವು ಹಳ್ಳು, ಈಗ ಉದ್ರದೆಲ್ಲ ನಿಂತತಿ. ಕೋಕಾ ಮ್ಯಾಕ್ಸ್ನ ತಿಂಗಳಿಗೊಮ್ಮೆ ಹಾಕಕ್ಕೆ ಹೇಳಿದ್ರು ಮೇಡಮ್ ಅವರು, ಅದನ್ನ ಹಾಕಾಕತ್ತಿಂದ ಒಳ್ಳೆ ಫಲ ಬರಕತ್ತಾವು. ಅದು ಮನೆಗೆ ಎಲ್ಲ ಕಳಿಸ್ಕೊಡ್ತಾರೆ ಇನ್ನು Cocomax. ಏನು ಸರ್ವಿಸ್ ಚಾರ್ಜ್ ಏನು ತಗೊಳಲ್ಲ, ಒಳ್ಳೆ ಔಷಧಿ ಐತಿ ಇದು. ಬಳಸಕತ್ತಿ ನಾನು ಈಗ ಸುಮಾರು 3-4 ತಿಂಗಳಾಯ್ತು, ಒಳ್ಳೆ ಫಲ ಬರ್ತಾ ಇದೆ. ನಾವು ಈಗ ಮಾಡಿದ್ದು 9 ಗಿಡಕ್ಕೆ ಮಾಡೇವಿ, ಫಲ ಬರೋ ಅಂಥ ಗಿಡಕ್ಕೆ. ಇನ್ನೂ ಒಂದು 60 ಗಿಡ ಐತಿ, ಅದಕ್ಕೂ ಈಗ ಬಳಸಾಕ ಅಂದ್ ಮತ್ತೆ ಮೇಡಮ್ ಅವ್ರಿಗೆ ಹೇಳೇವಿ, ಅವು ಕಳಿಸ್ತೇವೆ ಅಂತ ಹೇಳ್ಯಾರ್ರಿ. ಹಾಕೋದು ರೌಂಡಾಗಿ ಹಿಂಗೆ ಇದನ್ನು ಮಾಡ್ತೇವೆ, ರಿಂಗ್ ಮಾಡ್ತೇವೆ. ರಿಂಗ್ ಮಾಡಿಬಿಟ್ಟು ಒಂದು ಲೀಟ್ರ್ ಕೋಕಾ ಮ್ಯಾಕ್ಸನ್ನು 10 ಲೀಟರ್ ನೀರಿನಲ್ಲಿ ಬೆಳೆಸಿ 1 ಲೀಟರ್ ನೀರು ಒಂದೊಂದು ಗಿಡಕ್ಕೆ ಹಾಕ್ತೇವೆ. ನಾನು ಪ್ರತಿ ತಿಂಗಳಿಗೆ ಒಮ್ಮೊಮ್ಮೆ ಹಾಕಕ್ಕೆ ಹೇಳಿದ್ರು ಮೇಡಮ್ ಅವರು. ಈಗ 4 ತಿಂಗಳಾತ್ ನಾ ಬಳಸಕತ್ತಿ, ಒಳ್ಳೆ ಫಲ ಬರ್ತಾ ಇದೆ. ಮೊದಲೆಲ್ಲ ಉದುರ್ತಿತ್ತು, ಹಳ್ಳೆಲ್ಲ ಉದುರ್ತಿತ್ತು. ಯೂಸ್ ಮಾಡಕ್ಕಂತ ಮೊದಲ ಅದು ಸರಿಯಾಗಿ ಕಾಯಿ ಸಿಗ್ತಾ ಇರ್ತಿರ್ಲಿಲ್ಲ. ಈಗ ಯೂಸ್ ಮಾಡಕತ್ತಿಂದ ಒಳ್ಳೆ ಫಲ ಬರ್ತಾ ಇದೆ. ಇದು ಸುಮಾರು 8-9 ವರ್ಷದ ಗಿಡ ಇವು. ಮೊದಲು ನಾವು ಬಳಸ್ತಿರ್ಲಿಲ್ಲ, ಅದು ಏನೋ ಉಪ್ಪು ಅದು ಇದು ಏನೇನೋ ಹಾಕ್ತಿದ್ವಿ, ಆದ್ರೂ ಫಲ ಬರ್ತಾ ಇಲ್ಲ. ಈಗ ಇದು ಆರ್ಗ್ಯಾನಿಕ್ ಬಳಸಾಕತ್ತಿಂದ ಒಳ್ಳೆ ಫಲ ಸಿಗಾಕತ್ತೈತ್ರಿ ನಮಗೆ. ಇದನ್ನೆಲ್ಲರೂ ಬಳಸ್ರಿ ಅಂತಂದು ನಾನು ಹೇಳಿ ಬಯಸ್ತೇನೆ.